ಹಾಯ್, ಯಾರು ಬಂದಿದ್ದೀರಾ ಲೈವಿಗೆ? ಒಂದು ಲೈಕ್ ಕೊಡಿ, ನಿಮ್ಮ ಚಾನಲ್ ಇದ್ದರೆ ಪರಿಚಯ ಮಾಡಿಕೊಡಿ. ಹಾಯ್, ಯಾರೆಲ್ಲ ಜಾಯ್ನ್ ಆಗಿದ್ದೀರಾ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಚಾನಲ್ ಇದ್ದರೆ ಪರಿಚಯ ಮಾಡಿಕೊಡಿ, ಕಮೆಂಟ್ ಹಾಕಿ. ಜಾಯ್ನ್ ಆಗಿಬಿಟ್ಟು ಹಾಗೆ ಹೋದರೆ ನೀವು ಯಾರು ಬಂದು ಹೋಗಿದ್ದೀರಾ ಅಂತಲೂ ಗೊತ್ತಾಗಲ್ಲ.
ಕಮೆಂಟ್ ಹಾಕಿದರೆ ನಿಮ್ಮ ಚಾನಲ್ ಇದ್ದರೆ ನಮಗೂ ಗೊತ್ತಾಗುತ್ತೆ ನಿಮ್ಮ ಚಾನಲ್ ಇದೆನಾ, ನಾವು ನಿಮ್ಗೆ ಸಬ್ಸ್ಕ್ರೈಬ್ ಆಗಿದ್ದೀವಾ ಇಲ್ವಾ ಅಂತ ಗೊತ್ತಾಗುತ್ತೆ. ಹಾಗೆ ಒಂದು ಲೈಕ್ ಕೊಡಿ ಜಾಯ್ನ್ ಆಗಿರೋರು. ಹತ್ತು ಜನ ಜಾಯ್ನ್ ಆಗಿದ್ದೀರ, ಒಬ್ಬರು ಲೈಕ್ ಕೊಟ್ಟಿಲ್ಲ. ಹದಿನೈದು ಜನ ಇದ್ದರು ಲೈಕ್ ಕೊಡಿ. ಸೊ ಲೈಕ್ ಕೊಟ್ಟರೆ ನಮಗೂ ಹೆಲ್ಪ್ ಆಗುತ್ತೆ. ಇಲ್ಲಿ ಮೇನ್ಲಿ ಬಂದು ಲೈವ್ ಮಾಡೋದೇ ವಾಚ್ ಅವರಿಗೋಸ್ಕರ. ಸೊ ಇಲ್ಲಿ ನಿಮ್ಮ ಕಮೆಂಟು ಲೈಕು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಲೈವಿಗೆ ಬಂದಿರೋರು ನೀವು ಎಷ್ಟು ಫಾಸ್ಟಾಗಿ ಕಮೆಂಟ್ ಮಾಡ್ತೀರೋ ನಮ್ಗೆ ಅಷ್ಟೇ ಯೂಸ್ಫುಲ್ ಆಗುತ್ತೆ. ನನ್ನ ಲೈವ್ಗೆ ಅಂತಲ್ಲ, ಯಾರದೇ ಲೈವಿಗೆ ಹೋದ್ರೂ ಅಟ್ಲೀಸ್ಟ್ ಒಂದು ಕಮೆಂಟ್ ಮಾಡಿ, ಅವ್ರಿಗೆ ಅದು ಯೂಸ್ಫುಲ್ ಆಗುತ್ತೆ. ನೀವು ಬಂದಿರೋದಕ್ಕೂ ಒಂದು ಸಾರ್ಥಕ ಆಗುತ್ತೆ. ಲೈವಲ್ಲಿ ಎಷ್ಟು ಫಾಸ್ಟಾಗಿ ಕಮೆಂಟ್ ಮಾಡ್ತಾರಲ್ವ, ಅವರ ಒಂದು ವಾಚ್ ಟೈಮ್ ಅಷ್ಟೇ ಬೇಗ ಇನ್ಕ್ರೀಸ್ ಆಗುತ್ತೆ ಕಮೆಂಟ್ ಬರ್ತಾ ಹೋದಾಗೆಲ್ಲ. ಬಟ್ ಇಲ್ಲಿ ನನಗೆ ಕಮೆಂಟ್ ಮಾಡ್ತಾ ಇದ್ರಾ ಇಲ್ವಾ ಗೊತ್ತಿಲ್ಲ, ನನಗೇನು ಶೋ ಆಗ್ತಾ ಇಲ್ಲ. ಸೊ ಲೈವಿಗೆ ಬಂದಿರೋರು ಒಂದು ಕಮೆಂಟ್ ಮಾಡಿ, ಮತ್ತು ನಿಮ್ಮ ಚಾನಲ್ ಇದ್ದರೆ ಪರಿಚಯ ಮಾಡ್ಕೊಳ್ಳಿ. ಕಮೆಂಟ್ ಬರ್ತಾ ಇದೆ, ಬಟ್ ನನಗೆ ಕಮೆಂಟ್ ಯಾವುದನ್ನು ಶೋ ಆಗ್ತಾ ಇಲ್ಲ. ನೀವು ಹಾಗೆ ಬಂದು ಹಂಗಂಗೆ ಚಾನಲ್ ವಿಸಿಟ್ ಮಾಡಿ ಹೋಗ್ಬಿಟ್ರೆ ನಮಗೇನು ಯೂಸ್ ಆಗೋದಿಲ್ಲ. ಲೈವಲ್ಲಿ ಇರೋರ್ಗೆ ಯೂಸ್ ಆಗಬೇಕಂದ್ರೆ ನೀವುಗಳು ಒಂದು ಲೈಕು ಕಮೆಂಟು ಕೊಟ್ಟರೆ ಯೂಸ್ ಆಗೋದು. ಸೊ ನಿಮ್ಮ ಚಾನಲ್ ಇದ್ದರೆ ನೀವು ಯಾವಾಗ ಲೈವ್ ಮಾಡ್ತೀರಾ? ಇಲ್ಲಿ ಯಾರಾದರೂ ಸಬ್ಸ್ಕ್ರೈಬರ್ ಆಗದೆ ಇರೋರಿದ್ದರೆ ಎಲ್ಲರಿಗೂ ಯೂಸ್ ಆಗುತ್ತೆ. ಯೂಟ್ಯೂಬಲ್ಲಿ ಒಂದು ರೀತಿ ಲೈವಲ್ಲಿ ಯೂಸ್ ಆಗದೆ ಇರೋ ಥರ ಏನಿಲ್ಲ, ಯೂಸ್ ಆಗುತ್ತೆ ಎಲ್ರಿಗೂ ಲೈವಲ್ಲಿ.
ಲೈವಲ್ಲಿ ಇದ್ದಾಗ ಅಟ್ಲೀಸ್ಟ್ ನಿಮ್ಮ ಒಂದು ಕಾನ್ವರ್ಸೇಷನ್ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಎಷ್ಟೋ ಜನ ಹೊಸಬರು ಬೇರೆಯವ್ರ ಲೈವಿಗೆ ಹೋದರೆ ನಮಗೆ ಸಬ್ಸ್ಕ್ರೈಬರ್ ಸಿಗ್ತಾರೆ ಅಂತ ಜಾಯ್ನ್ ಆಗಿರೋರು ಇರ್ತಾರೆ. ಸೊ ನೀವಿಲ್ಲಿ ಕಮೆಂಟ್ ಮಾಡೋದ್ರಿಂದ ಕನ್ವರ್ಸೇಷನ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ನಿಮ್ಗೆ ಯಾರಾದ್ರೂ ಲೈಕ್, ಅವರು ನಿಮ್ಮ ಚಾನಲ್ನ ಲೈಕ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಆಗ್ತಾರೆ. ನನ್ನ ಚಾನಲ್ ಪ್ರಾಬ್ಲಮ್ ಏನಂದರೆ ನನಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ತುಂಬ ಜನ ನೋಡ್ತಾರೆ ವೀಡಿಯೋಸ್ನ, ಮತ್ತು ಲೈವಲ್ಲಿ ಬಂದ್ರೂ ತುಂಬ ಜನ ನನಗೇನು ಕಮೆಂಟ್ ಮಾಡಲ್ಲ, ಲೈಕು ಕೊಡಲ್ಲ. ಅದು ಪ್ರಾಬ್ಲಮ್ ಇದೆ. ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ಓಡ್ತಾ ಇರುತ್ತೆ, ಬಟ್ ಸಬ್ಸ್ಕ್ರೈಬ್ ನಾನು ಸಬ್ಸ್ಕ್ರೈಬರೇ ಜಾಸ್ತಿ ನೋಡೋದು. ಸೊ ಹಾಗೆ ನನ್ನ ಇನ್ನೊಂದು ಹೊಸ ಚಾನಲ್ ಇದೆ, ಅದನ್ನು ಸಬ್ಸ್ಕ್ರೈಬ್ ಮಾಡಿ. ಸೊ ಈ ಚಾನಲಲ್ಲಿ ಆಲ್ಮೋಸ್ಟ್ ಅಲ್ಲಿ ಒನ್ ಮಂತಲ್ಲೇ ನನಗೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದಾರೆ. ವಾಚ್ ಅವರ್ ಒಂದೇ ಇರೋದ್ರಿಂದ ನಾನು ಇನ್ನೊಂದು ಹೊಸ ಚಾನಲ್ ಮಾಡಿದ್ದೀನಿ. ಆ ಚಾನಲಲ್ಲಿ ಬಂದು ಎಲ್ಲ ಯೂಟ್ಯೂಬ್ ರಿಲೇಟೆಡ್ ವೀಡಿಯೋಸ್ ಇದೆ. ನಾವು ಹೇಗೆ ಸಬ್ಸ್ಕ್ರೈಬರ್ನ ಇನ್ಕ್ರೀಸ್ ಮಾಡ್ಕೋಬೇಕು, ವಾಚ್ ಅವರ್ ಹೇಗೆ ಕಂಪ್ಲೀಟ್ ಮಾಡಬೇಕು, ಸೆಟ್ಟಿಂಗ್ಸು, ಅಕೌಂಟ್ ಕ್ರಿಯೇಟ್ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದೂ ಇದೆ ಅದರಲ್ಲಿ. ಮತ್ತು ಯೂಟ್ಯೂಬ್ ರಿಲೇಟೆಡ್ ವೀಡಿಯೋಸ್ ಏನಾದರೂ ಬೇಕಿತ್ತಂದರೆ ನಿಮಗೆ ನನ್ನ ಇನ್ನೊಂದು namma kannada vlogs ಅಂತಲೇ ಇನ್ನೊಂದು ಚಾನಲ್ ಐತೆ, ಅದರಲ್ಲೆಲ್ಲ ಯೂಟ್ಯೂಬ್ ರಿಲೇಟೆಡ್ ವೀಡಿಯೋಸೇ ಇದೆ ಆಲ್ಮೋಸ್ಟ್ ಆಲು. ಹಿಂಗೆ ಬರ್ತಾರೆ, ವಿಸಿಟ್ ಕೊಟ್ಟು ಹಂಗೆ ಹೋಗ್ಬಿಡ್ತಾರೆ. ಯಾರು ಬಂದರು ಹೋದರು ಏನೂ ಗೊತ್ತಾಗ್ತಾ ಇಲ್ಲ. ಸುಮಾರು ಒಂದು ಇಪ್ಪತ್ತು ಜನ ಬಂದು ಹೋದರು, ಒಬ್ರು ಲೈಕ್ ಕೊಟ್ಟಿಲ್ಲ, ಹಾಗೆ ಹೋಗಿದ್ದಾರೆ.
ಹಾಯ್ ಹಾಯ್ ಹಾಯ್, ಹೊಸಬ್ರು ಯಾರು ಜಾಯ್ನ್ ಆಗಿದ್ದೀರಾ? ನಿಮ್ಮ ಚಾನಲ್ ಇದ್ದರೆ ಪರಿಚಯ ಮಾಡಿಕೊಡಿ. ಸೊ ನೀವು ಏನು ರಿಲೇಟೆಡ್ ಚಾನಲ್ ಮಾಡಿದ್ದೀರಾ, ಹೊಸಬ್ರ ಹಳಬ್ರ ಏನಾದರೂ ಒಂದು ಹೇಳಿ, ಯಾವಾಗ ಗೊತ್ತಾಗುತ್ತೆ ನಮಗೂ. ಕಾನ್ವರ್ಜೇಷನೇ ಇಲ್ಲ ಅಂತ ಹೇಳಿಬಿಟ್ರೆ ಬೋರ್ ಆಗಿಬಿಡುತ್ತೆ. ಕಾನ್ವರ್ಜೇಷನ್ ಇದ್ರೇ ಏನಾದರೂ ಇಂಟ್ರೆಸ್ಟ್ ಆಗೋದು.